ನಮಸ್ಕಾರ ಅಶ್ವೇಗಾ ನ್ಯೂಸ್ನ ಸ್ಪೆಷಲ್ ಸೆಗ್ಮೆಂಟ್ಗೆ ಸ್ವಾಗತ ನಾನು ಸಂತೋಷ್ ಕಶ್ಯಪ್ ನಮ್ಮ ಜೊತೆಗೆ ಇವತ್ತು ಒಬ್ಬರು ಸ್ಪೆಷಲ್ ಅತಿಥಿ ಇದ್ದಾರೆ ನಿಮಗೆಲ್ಲರಿಗೂ ಬಹಳ ಚಿರಪರಿಚಿತರೆ ನಮ್ಮನೆ ಯುವರಾಣಿ ಧಾರವಾಹಿ ಮುಖಾಂತರ ಹಲವಾರು ಜನರ ಹುಡುಗಿಯರ ಮನಸ್ಸನ್ನು ಕದ್ದಿದ್ದಂತಹ ಒಬ್ಬ ಸ್ಫುರದ್ರೂಪಿ ನಾಯಕ ನಟ ಅದಾದ ನಂತರದಲ್ಲಿ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಒಂಬತ್ತು ವಾರಗಳ ಕಾಲ ತಮ್ಮದೇ ಆದಂಥ ಒಂದು ವೈಖರಿಯಿಂದ ಆಟವನ್ನು ಆಡಿ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಂಥವರು ಮತ್ತು ಇದೀಗ ಪ್ರಸ್ತುತವಾಗಿ ಕಲರ್ಸ್ ಕನ್ನಡ ವಾಹಿನಿಯ ನೂರು ಜನ್ಮಕ್ಕೂ ಧಾರಾವಾಹಿಯಲ್ಲಿ ಚಿರುಪಾತ್ರದ ಮುಖೇನ ಮತ್ತಷ್ಟು ಕನ್ನಡಿಗರ ಹತ್ರ ಆಗಿರುವಂತಹ ಸ್ಫುರದ್ರೂಪಿ ನಾಯಕ ಎಲ್ಲರೊಂದಿಗಿಯೂ ಬಹಳ ಸ್ನೇಹದೊಂದಿಗೆ ಬೆರೆಯುವಂತಹ ಸ್ನೇಹಿತ್ ಗೌಡ ಅವರು ನಮ್ಮ ಜೊತೆಗಿದ್ದಾರೆ ಬನ್ನಿ ಅವರ ಮಾತಾಡಿಸ ಹೋಗೋಣ ಹಾಯ್ ಸರ್ ನಮಸ್ತೆ ಕಾರ್ಯಕ್ರಮ ಥ್ಯಾಂಕ್ ಯು ಸಂತೋಷ್ ಅಷ್ಟು ಒಳ್ಳೆ ಇಂಟ್ರೊಡಕ್ಷನ್ ಕೊಟ್ಟಿದ್ದಕ್ಕೆ ಸೊ ಸ್ವೀಟ್ ಹೇಗಿದ್ದೀರಾ ಸರ್ ಚೆನ್ನಾಗಿದ್ದೀನಿ ನೀವು ಹೇಗಿದ್ದೀರಾ ನಮ್ ಗುಡ್ ಥ್ಯಾಂಕ್ ಯು ಅಂಡ್ ರಾಯರ ಆಶೀರ್ವಾದದಿಂದ ಚಿರು ಅವರು ಹೇಗಿದ್ದಾರೆ ಅಂತ ಚಿರು ಅವರು ತುಂಬ ಚೆನ್ನಾಗಿದ್ದಾರೆ ಇಟ್ಸ್ ನ್ಯೂ ಆಪರ್ಚುನಿಟಿ ನನಗೆ ಅಂಡ್ ನಾನು ಯಾವಾಗಲೂ ಅನ್ಕೋತಾ ಇದ್ದೆ ಒಂದು ಫ್ಯಾಂಟಸಿ ಮಾಡಬೇಕು ಸೊ ವಾಟ್ ಹ್ಯಾಪನ್ಸ್ ನಾವು ಸೀರಿಯಲಲ್ಲಿ ಇಟ್ಸ್ ಲಿವಿಂಗ್ ರೂಮ್ ಡ್ರಾಮಾಸ್ ಮಾಡಿ ಮಾಡಿ ಏನೋ ಫ್ಯಾಂಟಸಿನೋ ಹಾರರು ಒಂದು ಹೊಸ ಜನರ ಟ್ರೈ ಮಾಡಿದ್ರೆ ಇಟ್ಸ್ ನೈಸ್ ಓಕೆ ಅಂದರೆ ಈಗ ನಮ್ಮ ವೀಕ್ಷಕರಿಗೆ ಗೊತ್ತಾಗಕ್ಕೆ ಹೂ ಸ್ನೇಹಿತ್ ಕೌಡ ಅಂದ್ರೆ ನಿಮ್ಮ ಬಾಲ್ಯ ಹೇಗಿತ್ತು ಅಥವಾ ಅಂದ್ಕೊಂಡಿದ್ರೆ ಈ ಥರದ್ದೇ ಫೀಲ್ಡ್ಗೆ ಬರಬೇಕು ಅನ್ನುವಂಥದ್ದು ಸರ್ ನಾನು ಐ ಥಿಂಕ್ ಎಂಟನೇ ಡಿಸೈಡ್ ಇದ್ದಾಗಲೇ ಡಿಸೈಡ್ ಮಾಡಿದೆ ಆ್ಯಕ್ಟರ್ ಆಗಬೇಕು ಅಂತ ಓ ಯಾ ಲೈಕ್ ಬಟ್ ಯಾರಿಗೂ ಹೇಳಿರಲಿಲ್ಲ ಬಿಕಾಸ್ ಅಮಂಗ್ ಫ್ರೆಂಡ್ಸ್ ಅಲ್ಲ ನಿಮ್ ಸ್ಕೂಲ್ ಹುಡುಗರು ಯಾರೇ ಇದ್ರು ಆಕ್ಟರ್ ಆಗ್ತೀನಿ ಅಂದ್ರೆ ಎಲ್ಲರೂ ಕಿಂಡಲ್ ಮಾಡ್ತಾರೆ ಅಷ್ಟೇ ಅಷ್ಟೇ ಅಂಡ್ ಸ್ವಲ್ಪ ಓಪನ್ ಆಗಿದೆ ಅಂಡ್ ಈಗ ಸೋಷಿಯಲ್ ಮೀಡಿಯಾ ಬಂದಿದೆ ನೀವ್ ಯಾವ ಒಂದ್ ರೀಲ್ ಹಾಕಿ ವೈರಲ್ ಆಗಿ ಆಕ್ಟರ್ ಆಗ್ಬೋದು ಬಟ್ ಬ್ಯಾಕ್ ದೆನ್ ಅವ್ರು ಇರಲಿಲ್ಲ ಅಂಡ್ ನೀವ್ ಆಕ್ಟರ್ ಆಗ್ಬೇಕು ಅಂದ್ರೆ ನಿಮ್ ಬೇರೆನೆ ಏನೋ ಪಾತ್ ಇರ್ಬೇಕಾಯ್ತು ಸೊ ನಾನು ಯಾರಿಗೂ ಹೇಳಿರ್ಲಿಲ್ಲ ಅಂಡ್ ಒನ್ಸ್ ನನ್ನ ಕಾಲೇಜ್ ಮುಕ್ಸಾದ್ಮೇಲೆ ನನ್ನ ಡಿಗ್ರಿ ಗ್ರಾಜ್ಯೂಯೇಷನ್ ಏನ್ ಮುಕ್ಸಾದ್ಮೇಲೆ ಥಿಯೇಟರ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ ಅಂಡ್ ದೆನ್ ವಾಟ್ ಎವರ್ ಹ್ಯಾಪಿ ಅಂದ್ರೆ ತಯಾರಿ ಹೇಗಿತ್ತು ಅಂತ ಈಗ ಆಲ್ ಆಫ್ ಸಡನ್ ನೀವು ಇವಾಗ ಇವಾಗಾದ್ರೆ ನಿಮ್ಗೆ ಸೋಷಿಯಲ್ ಮೀಡಿಯಾ ಇದೆ ಒಂದ್ ರೀಲಲ್ಲಿ ಓವರ್ ನೈಟ್ ಫೇಮಸ್ ಸಿಗುತ್ತೆ ಹೀರೋನು ಆಗ್ತಾರೆ ಹೀರೋಯಿನ್ ಆಗ್ತಾರೆ ನಿಮ್ ತಯಾರಿ ಹೇಗಿತ್ತು ಸರ್ ಸುಮಾರು ಜನ ಅಂದ್ರೆ ಅನ್ಕೊಬಹುದು ಓವರ್ ನೈಟ್ ಏನೋ ಆಯ್ತು ಇವ್ನು ಎಲ್ಲೂ ಇಲ್ದೆ ಸಡನ್ ಆಗಿ ಬಿಗ್ ಗೆ ಬಂದ ಸಡನ್ ಆಗಿ ಫೇಮಸ್ ಅದ ಅಂತ ಬಟ್ ನಾನು ಆಕ್ಟಿಂಗ್ ಸ್ಟಾರ್ಟ್ ಮಾಡಿ ತೌಸಂಡ್ ಸಿಕ್ಸ್ಟೀನಲ್ಲಿ ಸರ್ ಓಕೆ ಅಂಡ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾನು ಥಿಯೇಟರ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ಹಂಗೆ ಇಂದು ಮೀನ್ ಆ್ಯಡ್ಸ್ ಮಾಡ್ತಾ ಇದ್ದೆ ಬಿಕಾಸ್ ಥಿಯೇಟರ್ ಪೇ ಅಲ್ಲಿ ದುಡ್ಡಿಲ್ಲ ಅಂತ ಇದು ಯೂನಿವರ್ಸಲ್ ಸೊ ಅದರಲ್ಲಿ ಹ್ಯಾಡ್ ಟು ಆ್ಯಡ್ಸ್ ಮಾಡ್ತಾ ಇದ್ದೆ ಜೂನಿಯರ್ ಆರ್ಟಿಸ್ಟ್ ಸುಮಾರು ಆಡ್ಸ್ ಮಾಡಿದೀನಿ ಅಂಡ್ ಇದೆಲ್ಲ ಯಾರಿಗೂ ಗೊತ್ತಿಲ್ಲ ಸಡನ್ ಆಗಿ ನೋಡ್ತಾರೆ ಓ ಇವನು ಟೆಲಿವಿಷನ್ ಅಲ್ಲಿ ಬಂದ ಬಿಗ್ ಬಾಸ್ ಅಲ್ಲಿ ಬಂದ ವಾಟ್ ಎಂಡ್ ಸೊ ಟೂ ತೌಸಂಡ್ ಸಿಕ್ಸ್ಟೀನಿಂದ ಇಂದ ನಾನು ಥಿಯೇಟರ್ ಮಾಡ್ಕೊಂಡೇ ಬರ್ತಾ ಇದೀನಿ ನನ್ನ ಫಸ್ಟ್ ನಾಟಕ ಗಿರೀಶ್ ಕರ್ನಾಡ್ ಅವ್ರ ಜೊತೆ ಮಾಡಿದ್ದು ಅವ್ರದ್ದು ಟಿಪ್ಪು ಸುಲ್ತಾನ್ ಕೆ ಖಾಬ್ ಅಂತ ಒಂದು ನಾಟಕ ಚೌಡಯ್ಯದಲ್ಲಿ ಇಟ್ ವಾಸ್ ಅ ವೆರಿ ಬಿಗ್ ಶೋ ಸೊ ಸ್ನೇಹಿತ್ಗಂತೂ ಯಾವ ಬ್ಯಾಕ್ ಗ್ರೌಂಡ್ ಇಲ್ಲ ಯಾರಾದರೂ ರೆಫರೆನ್ಸ್ ಇನ್ಫ್ಲುಯೆನ್ಸ್ ಮೇಲೆ ಬಂದ್ರ ನಮ್ಮನ ಯುವ ರಾಣಿಗೆ ಅಂತ ಯಾರು ರೆಫರೆನ್ಸ್ ಇಲ್ಲ ಸರ್ ಅಷ್ಟು ರೆಫರೆನ್ಸ್ ಇದ್ದಿದ್ದೆ ನಂಗೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲೇ ಅಲ್ಲೇ ಸೀರಿಯಲ್ ಸಿಗಬೇಕಾಯ್ತು ನಾನು ಐದು ವರ್ಷ ಸ್ಟ್ರಗಲ್ ಮಾಡಿ ಐದು ವರ್ಷ ಆಡಿಷನ್ ಕೊಟ್ಟು ಆಮೇಲೆ ಅದು ಇಟ್ ವಾಸ್ ಅ ಫೈವ್ ಥರ್ಟಿ ಸ್ಲಾಟ್ ಇಟ್ ವಾಸ್ ನಾಟ್ ಪ್ರೈಮ್ ಟೈಮ್ ಸೊ ನಮ್ಮನೆಯುವ ರಾಣಿ ವಾಸ್ ಅ ವೆರಿ ಬಿಗ್ ಶೋ ತುಂಬ ಹಿಟ್ ಶೋ ಅದು ಸಿಕ್ಸ್ ಥರ್ಟಿಲಿ ನಡೀತಾ ಇತ್ತು ಆಮೇಲೆ ಫೈವ್ ಥರ್ಟಿಗೆ ಬಂತು ಆ್ಯಂಡ್ ದೆನ್ ಆಲ್ರೆಡಿ ಯಾರು ಪ್ಯಾರಿದ್ರು ಅನಿಮೀರಾ ಐ ಥಿಂಕ್ ಏನೋ ಆಯಿತು ಐ ಐ ಡೋಂಟ್ ರಿಮೆಂಬರ್ ದ ಡೀಟೇಲ್ಸ್ ಆ್ಯಂಡ್ ಐ ಡೋ ವಾಂಟ್ ಟು ಗೋ ಇನ್ ಟು ಇಟ್ ಆಲ್ಸೋ ಆ್ಯಂಡ್ ಅವಾಗ ಹೊಸದಾಗಿ ಏನೋ ಕಾಸ್ಟಿಂಗ್ ಮಾಡ್ತಾ ಇದ್ದೀವಿ ಅಂತ ಅಂದರು ಆ್ಯಂಡ್ ದೆನ್ ಐ ವೆಂಟ್ ಎನ್ ಆಡಿಷನ್ ಆ್ಯಂಡ್ ಐ ಗಾಟ್ ಇಟ್ಸು ಅಂದರೆ ನಮ್ಮನೆಯವರಾಣಿ ಹೇಗೆ ಆಯಿತು ತುಂಬ ಸೆಲೆಕ್ಟ್ ಆದಂಥ ಪ್ರಾಸೆಸ್ಸು ಸರ್ ಏನಾಗಿತ್ತು ಏನಾಗಿತ್ತು ಅಂದರೆ ಆಲ್ಮೋಸ್ಟ್ ಅಲ್ಲಿ ತನಕ ನಾನು ಸುಮಾರು ಆಡಿಷನ್ ಕೊಟ್ಟಿದ್ದೆ ರಾಮಾಚಾರಿಗೆ ಆಡಿಷನ್ ಮಾಡಿದ್ದೀನಿ ಕೆಂಡಸಂಪಿಗೆ ಆಡಿಷನ್ ಮಾಡಿದ್ದೀನಿ ಅಂದರೆ ಆ ವರ್ಷ ಆಗಿದ್ದು ಸೀರಿಯಲ್ಲೇ ಈವನ್ ಗೀತಾಗೂ ಆಡಿಷನ್ ಕೊಟ್ಟಿದ್ದೆ ನಾನು ಹೌದಾ ಸೊ ಐ ಅಂದರೆ ಎಲ್ಲೋ ಒಂದು ಪಾಯಿಂಟಲ್ಲಿ ನನಗೆ ರಿಯಲೈಸ್ ಆಯಿತು ಮೇ ಬಿ ದ್ಯಾಟ್ ಐ ಆಮ್ ನಾಟ್ ಟೆಲಿವಿಷನ್ ಫೇಸ್ ಅಂತ ಎಲ್ಲೋ ಅಂದರೆ ಆ ಒಂದು ಡಾರ್ಕ್ ಫೇಸಲ್ಲಿ ಅನ್ಸುತ್ತಲ್ಲ ನಿಮ್ಮ ನೀವು ಡೌಟ್ ನೀವು ಡಿಸೈಡ್ ಮಾಡ್ಕೊಂಬಾ ಅಂದ್ರೆ ಯು ಸ್ಟಾರ್ಟ್ ಡೌಟಿಂಗ್ ಯುವರ್ ಸೆಲ್ಫ್ ಅಲ್ಲ ಬಿಕಾಸ್ ಎವ್ರಿಥಿಂಗ್ ಅಂದ್ರೆ ಎಲ್ಲ ಏನಾಗೋದು ಆಲ್ಮೋಸ್ಟ್ ಒಂದು ಪಾಯಿಂಟಿಗೆ ಬರೋದು ಒಂದು ದೆನ್ ಇಟ್ ಯೂಸ್ ಗೋ ಸೊ ಆ ಥರ ಆಗ್ತಾ ಇತ್ತು ಅಂಡ್ ನಾನು ಐ ಕೈಂಡ್ ಆಫ್ ಬಿಕೇಮ್ ಫ್ರಮ್ ಅಂದ್ರೆ ಜನರಲಿ ಅಂದ್ರೆ ನನ್ನ ಅಂದ್ರೆ ನನ್ನ ಕೆಲಸ ನಾನು ಏನು ಮಾಡಬೇಕು ಮಾಡ್ತೀನಿ ಫ್ರಮ್ ದ ಫ್ರೂಟ್ಸ್ ಅಂದ್ರೆ ಅದರಿಂದ ನನಗೆ ರೋಲ್ ಸಿಗುತ್ತಾ ಇಲ್ವಾ ಅದರಿಂದ ಐ ಗಾಟ್ ಡಿಟ್ಯಾಚ್ಡ್ ಸೊ ನನಗೆ ಆಡಿಷನ್ ಕಾಲ್ ಬಂತು ಐ ಡೆಂಟಿಫೈ ಆಸ್ಕ್ ಸ್ಕೇನಕ್ಕೆ ಆಡಿಷನ್ ಇತ್ತು ಅಂತ ಐ ವೆಂಟ್ ಆಡಿಷನ್ ಆಮೇಲೆ ಐ ವೆಂಟ್ ವಾಪಸ್ ಮನೆಗೆ ಬಂದೆ ಆ್ಯಂಡ್ ಬೆಳಗ್ಗೆ ಐ ಥಿಂಕ್ ಅರೌಂಡ್ ನೈನ್ ಓ ಕ್ಲಾಕ್ ಕಾಲ್ ಬಂತು ಆ್ಯಂಡ್ ಅವ್ರು ಹೇಳಿದ್ರು ಸ್ನೇಹಿತ್ ಕಂಗ್ರಾಟ್ಸ್ ನೀವು ನಮ್ಮನೆಯವ್ರಾಣಿಗೆ ಸೆಲೆಕ್ಟ್ ಆಗಿದ್ದೀರಾ ಅಂತ ನನ್ಗೆ ಗೊತ್ತೂ ಇಲ್ಲ ನಾನು ನಮ್ಮನೆಯವ್ರಾಣಿಗೆ ಆಡಿಷನ್ ಮಾಡಿದ್ದೀನಿ ಅಂತ ಅಂದರೆ ಅಷ್ಟು ಮಾಡಿಬಿಟ್ಟಿದ್ರೆ ಸೊ ದ ಸೊ ವಾಟ್ ಹ್ಯಾಪನ್ಸ್ ನೀವು ಆ್ಯಡು ಆಡಿಷನ್ ಮಾಡತ್ತಿಗೆ ನೀವು ದಿನಾಕ ಮೂರ್ನಾಲ್ಕು ಆಡಿಶನ್ ಕೊಡ್ತಾ ಇರ್ತೀರ ಸೊ ಎವ್ರಿ ಡೇ ಒಂದ್ ನಾಲ್ಕರಿಂದ ಐದು ಆಡಿಷನ್ಸ್ ಕೊಡ್ತಾನೆ ಇರ್ತೀರಾ ನೀವು ಸೊ ಆತರ ವಾಸ್ ಮೈ ಲೈಫ್ ಸ್ಟೈಲ್ ಸೊ ನಾನು ನನ್ಗೆ ಗೊತ್ತು ಇಲ್ಲ ಅದಕ್ಕೆ ಕೊಟ್ಟಿದ್ದೀನಿ ಅಂತ ಅವಾಗ ನಾನು ನೋಡ್ತಾ ಇದೀನಿ ಓ ಸೀರಿಯಲ್ ನಾನು ಆಲ್ರೆಡಿ ಇಬ್ರು ಹೀರೋ ಇದಾರಲ್ಲ ನಾನೇನು ಮಾಡಲಿ ಓ ಇಲ್ಲ ಒಬ್ರು ಬಿಡ್ತಾ ಇದ್ದಾರೆ ಏನೋ ಆಯ್ತು ಅಂಡ್ ದೆನ್ ಪಟ್ ಅಂತ ಶೂಟಿಂಗ್ ಸ್ಟಾರ್ಟ್ ಆಯ್ತು ಐ ಥಿಂಕ್ ಕ್ರಿಸ್ಮಸ್ ಟ್ವೆಂಟಿ ಅಂಡ್ ಜಾನ್ವರಿ ಫಸ್ಟ್ ಇಂದ ಟೆಲಿಕಾಸ್ಟ್ ಫೈವ್ ಡೇಸ್ ಯಾ ಬಿಕಾಸ್ ಆಲ್ರೆಡಿ ಆನ್ ಇಟ್ ಬ್ಯಾಂಕಿಂಗ್ ಇರಲಿಲ್ಲ ಅವ್ರ ಹತ್ರ ಸೊ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗಿ ಆಗಿದ್ದು ಅಂಡ್ ಜನವರಿ ಫಸ್ಟ್ ಆನ್ ಇತ್ತು ನಮ್ಮ ರಾಣಿ ಅಷ್ಟೆಲ್ಲ ಅದ್ಭುತವಾದಂತಹ ಯಶಸ್ ಕೊಟ್ಟಂತಹ ಧಾರವಾಹಿ ನನ್ನ ಪ್ರಕಾರ ನಿಮ್ಮ ಒಂದು ಕರಿಯರ್ ನಲ್ಲಿ ಅಂದ್ರೆ ಬ್ರೇಕ್ ಅಂದ್ರೆ ಯಾರಿಗೂ ಗೊತ್ತಿರಲಿಲ್ಲ ಸ್ನೇಹಿತ್ ಪ್ರಣಮ್ ಅಂತ ಒಂದು ಫೇಸ್ ರಿಜಿಸ್ಟರ್ ಆಯ್ತು ಮತ್ತೆ ಒಂದಷ್ಟು ವರ್ಷಗಳ ಗ್ಯಾಪ್ ಆಯ್ತು ನಾವು ಮತ್ತೆ ಬಿಗ್ ಬಾಸ್ ಸೀಸನ್ ಹತ್ತಕ್ಕೆ ಬರ್ತೀರಾ ಅದ್ ಹೇಗಾಯ್ತು ಸರ್ ನಮ್ಮನೆ ರಾಣಿ ಆದ್ಮೇಲೆ ಐ ವಾಸ್ ಸಪೋಸ್ ಟು ಡೂ ಒಂದು ಬೇರೆ ಭಾಷೆ ಶೋ ಮಾಡಬೇಕಾಯ್ತು ನಾನು ರಿಯಾಲಿಟಿ ಶೋ ನೋ ಸೀರಿಯಲ್ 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 ಬೇರೆ ಭಾಷೆ ಶೋ ಮಾಡಬೇಕಾಯ್ತು ಅದು ನಾನಾ ಕಾರಣದಿಂದ ಏನೋ ಆಯ್ತು ಅಂಡ್ ನೆಕ್ಸ್ಟ್ ನನಗೆ ಆಪರ್ಚುನಿಟಿ ಬಂದಿದೆ ಬಿಗ್ ಬಾಸ್ ಅಂದ್ರೆ ಅದ್ರ ಮೇಲೆ ಒಂದ್ ಸ್ವಲ್ಪ ಕೆಲಸ ಎಲ್ಲ ನಡೆದಿತ್ತು ಶೂಟಿಂಗ್ ಗೀಟಿಂಗ್ ಎಲ್ಲಾ ಆಗಿತ್ತು ಅದು ಏನೋ ಡಿಲೇ ಆಯಿತು ಐ ಓನ್ ಟಾಕ್ ಬಾಟ್ ಇಟ್ ಬಿಕಾಸ್ ನಿಮ್ಗೆ ಗೊತ್ತಲ್ಲ ನಮ್ಮ ಇಂಡಸ್ಟ್ರಿಯಲ್ಲಿ ಹ್ಮ್ ಸೊ ಅಂಡ್ ದೆನ್ ಬಿಗ್ ಬಾಸ್ ಹ್ಯಾಪ್ ಆದರೆ ಹೇಗೆ ಕಾಲ್ ಬಂದು ಎಷ್ಟು ದಿವ್ಸ ಸೆಲೆಕ್ಟ್ ಆದ್ರಿ ಸೊ ಬಿಗ್ ಬಾಸಲ್ಲಿ ಏನಾಗುತ್ತೆ ಅಂದ್ರೆ ಎರಡು ದಿನ ಮುಂಚೆ ನಿಮ್ಮನ್ನ ಕರ್ಕೊಂಡು ಹೋಗೊಂದು ಹೋಟೆಲಲ್ಲಿ ಇಡ್ತಾರೆ ದ್ಯಾಟ್ ಈಸ್ ತರ್ಸ್ಟೇ ನನ್ ಸಂಡೇ ಕಾಲ್ ಬಂದಿದ್ದು ಸೇಮ್ ಒನ್ ಐ ಐ ಐ ನೋ ಮೇ ಬಿ ಸಂಡೇ ಸಂಡೇಸ್ ಟ್ ಕಾಲ್ ಅದು ಅದು ಐ ಥಿಂಕ್ ಸಂಡೇ ಐ ಗಾಟ್ ಸ್ನೇಹಿತ ಏನೇ ಸ್ನೇಹಿತರೂ ಕಡೆ ಟ್ರೂ ಅಂದ್ರೆ ಯಾವುದೋ ಒಂದು ಶೋ ಆಗ್ಲೇಬೇಕು ನೀವೇ ಹೀರೋ ಎಲ್ಲ ಆಗೋಗಿರುತ್ತೆ ದೆನ್ ವಿಲ್ ಆಗೋ ಬಟ್ ಲಾಸ್ಟ್ ಮೂಮೆಂಟಲ್ಲಿ ಏನೋ ಒಂದ್ ಸಿಗುತ್ತೆ ನೋಡಿ ದ್ಯಾಟ್ ಆಲ್ವೇಸ್ ವರ್ಕ್ಸ್ ಸೊ ಸಂಡೇ ಕಾಲ್ ಬಂತು ಮಾಡ್ತೀರಾ ಅಂತ ಕೇಳಿದ್ರು ಆ್ಯಂಡ್ ವಿತ್ ಇನ್ ತ್ರೀ ಐ ವಸ್ ಲೈಕ್ ಹಾ ಮಾಡ್ತೀನಿ ಅಂತ ಆಯ್ತು ಮೀಟಿಂಗ್ ಆಯ್ತು ಎವ್ರಿಥಿಂಗ್ ಉಸ್ಬೇಕು ಥರ್ಸ್ಡೆ ಅಷ್ಟೊತ್ತಿಗೆ ನಾವು ಅದಕ್ಕೊಂದಷ್ಟು ಪ್ರೊಸೀಜರ್ಸ್ ಇರುತ್ತೆ ಬಿಗ್ ಬಾಸ್ ಹೋಗಬೇಕು ಅಂದ್ರೆ ಮಾಡಿಸಬೇಕು ನಿಮ್ ಸೈಕಲಾಜಿಕಲ್ ವ್ಯಾಲ್ಯೂಯೇಷನ್ ನಡೆಯುತ್ತೆ ಶಾಪಿಂಗ್ ಮಾಡ್ಬೇಕು ಡಿಸೈನರ್ ಹುಡುಕ್ಬೇಕು ಇದೆಲ್ಲ ತುಂಬಾ ಕೆಲಸ ಇರುತ್ತೆ ಅದೆಲ್ಲ ಪಟ್ಪಟ್ಟಂತಾಗಿ ಥರ್ಸ್ಡೆ ಪೆಕ್ಮಿಯಾ ಪುಟ್ಮಿಯ ಹೋಟೆಲ್ ಐ ತಿಂಕ್ ಫ್ರೈಡೆಸ್ ಒಳಗೆ ಹೋತ್ರಿ ಸೊ ಬಿಗ್ ಬಾಸ್ ಸೀಸನ್ ಟೆನ್ ಅಗೇನ್ ನಿಮಗೆ ನಮ್ಮನೆ ಯುವರಾಣಿ ಒಂದು ಫೇಸ್ ಕೊಟ್ಟಿತ್ತು ರೆಕಗ್ನೈಸ್ ಮಾಡಿತ್ತು ಜನಗಳ ಮುಂದೆ ಬಿಗ್ ಬಾಸ್ ನಿಮಗೆ ನೀವು ಅನ್ಕೊಂಡಂತ ರೀತಿ ನೀವೇ ಹೇಳ್ತಾ ಇದ್ರ ತ್ರೀ ಸೆಕೆಂಡ್ಸ್ ಅಲ್ಲಿ ಎಸ್ ಅಂತ ಹೇಳಿದೆ ಅನ್ಕೊಂಡಂತ ರೀತಿ ಯಶಸ್ ಕೊಡ್ತಾ ನಿಮಗೆ ಬಿಕಾಸ್ ಫಸ್ಟ್ ವೀಕ್ ಕ್ಯಾಪ್ಟನ್ ಆದವ್ರು ನೀವು ತದನಂತರ ಒನ್ ನೈನ್ ವೀಕ್ಸ್ ಐ ಗೆಸ್ ಒಂಬತ್ತು ವಾರ ಇದ್ರಿ ನೀವು ನಿಮ್ದೇ ಒಂದು ರೀತಿಲಿ ಆಟ ಆಡಿದ್ರಿ ಚೆನ್ನಾಗಿ ನಿಮ್ಗೆ ಅದು ವರ್ಕೌಟ್ ಆಯ್ತು ಅನಿಸ್ತಾ ಸರ್ ಎಲ್ಲೋ ಅಂದ್ರೆ ಈಗ ಅಂದ್ರೆ ನಾನು ಆ ಟೈಮಲ್ಲಿ ಬಂದು ನಾನು ಏನೇ ಹೇಳಿರ್ಬೋದು ನಾನು ಐ ಐ ಡೋಂಟ್ ರಿಗ್ರೆಟ್ ಎನಿಥಿಂಗ್ ಅದು ಇದು ಅಂತ ಬಟ್ ಈಗೆಲ್ಲೋ ಅಂದ್ರೆ ಯೋಚನೆ ಮಾಡಿದಾಗ ಐ ಫೀಲ್ ಲೈಕ್ ಐ ಕುಡ್ ಪ್ಲೇಡ್ ಬೆಟರ್ ಈಗ ಈಗ ಅಂದ್ರೆ ಈಗ ನಾನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಇನ್ನೊಂದು ರಿಯಾಲಿಟಿ ಶೋ ಮಾಡಿದೆ ಅಂಡ್ ಈಗ ನನಗೆ ಸ್ವಲ್ಪ ಸೊ ನಾನು ಬಿಗ್ ಬಾಸ್ ಮಾಡಿದಾಗ ನಾನು ಒಂಬತ್ತು ತಿಂಗಳು ಹತ್ತು ತಿಂಗಳು ಟೆಲಿವಿಷನ್ ಮಾಡಿದ್ದೆ ನಾನು ತುಂಬಾ ಹೊಸಬ ಇಂಡಸ್ಟ್ರಿಗೆ ಸೊ ನನ್ಗೆ ಇಂಡಸ್ಟ್ರಿ ಹೇಗೆ ನಡೆಯುತ್ತೆ ಒಂದು ಶೋ ಹೇಗೆ ನಡೆಯುತ್ತೆ ಏನು ಎಕ್ಸ್ಪೀರಿಯನ್ಸ್ ಇರಲ್ಲ ಆಲ್ಸೋ ಆಸ್ ವೆರಿ ಯಂಗ್ ಏನು ವಯಸ್ಸಾಗಿದೆಯಾ ನೋ ಅಂದರೆ ಈಗ ಒಂದು ಮೂರು ವರ್ಷದಲ್ಲಿ ಅಂದರೆ ನಾನು ಇಂಡಸ್ಟ್ರಿ ನೋಡಿದ್ದೀನಿ ರಿಯಾಲಿಟಿ ಶೋ ಫಾರ್ಮ್ಯಾಟ್ಸ್ ಅರ್ಥ ಆಗಿದೆ ಆ್ಯಂಡ್ ಈಗ ನಾನು ಕೂತ್ಕೊಂಡು ಯೋಚನೆ ಮಾಡಿದಾಗ ದ್ಯಾಟ್ ರಿಯಾಲಿಟಿ ಶೋ ಹೇಗೆ ವರ್ಕ್ ಆಗುತ್ತೆ ಹೇಗೆ ಕಂಟೆಂಟ್ ಹೋಗುತ್ತೆ ಏನ್ ಎಡಿಟ್ ಆಗುತ್ತೆ ಏನು ತಿಳ್ಕೊಳ್ದೆ ಹೋಗಿದ್ರ ನಿಜವಾಗ್ಲೂ ಅಲ್ಲಿ ತನಕ ಯಾವ ಬಿಗ್ ಬಾಸ್ಲಿಲ್ಲ ಅಂದ್ರೆ ಸೀಸನ್ ನೋಡಿದ್ದೆ ಬಟ್ ಐ ಡಂಟ್ ನೋ ಹೌ ಇಟ್ ವರ್ಕ್ ಯಾರು ನನ್ನ ಫ್ರೆಂಡ್ಸ್ ಹೋಗಿರ್ಲಿಲ್ಲ ಅಂದ್ರೆ ನನ್ನ ಕ್ಲೋಸ್ ಸರ್ಕಲ್ ಅಲ್ಲಿ ಯಾರು ಹೋಗಿರ್ಲಿಲ್ಲ ಈಗ ಯಾರು ನಿಮ್ ಕ್ಲೋಸ್ ಫ್ರೆಂಡ್ ಹೋಗಿದ್ರೆ ಅವ್ರು ಹೇಳ್ತಾರೆ ದಿನದಲ್ಲಿ ಇಷ್ಟು ಇವೆಂಟ್ ಆಗುತ್ತೆ ನೀನ್ ಇಲ್ಲೆಲ್ಲೋ ಕಾಣಿಸ್ಕೊಬೇಕು ಅಂದ್ರೆ ಅದಕ್ಕೊಂದಷ್ಟು ಸ್ಟ್ರಾಟಜಿ ಇರುತ್ತೆ ಯಾರು ಇರ್ಲಿಲ್ಲ ಹೇಳ್ಕೊಡೋರು ಯಾರು ಇಲ್ಲ ಕಂಪ್ಲೀಟ್ಲಿ ಬ್ಲೈಂಡ್ ಆಗಿ ಹೋಗಿದ್ದೆ ನಾನು ಅಂಡ್ ಆ ಟೈಮಲ್ಲಿ ಹೆಂಗೆ ಅಂದ್ರೆ ನೀವ್ ಯಾರಿಗೂ ಹೇಳಂಗೂ ಇಲ್ಲ ನಿಮ್ ಕಾಂಟ್ರಾಕ್ಟ್ ಸೈನ್ ಆಗಿರುತ್ತೆ ದಟ್ ನೀವು ಯಾರಿಗೂ ಹೇಳಂಗಿಲ್ಲ ನಾನ್ ಕ್ಲೋಸ್ ಫ್ರೆಂಡ್ಸ್ ಯಾರೂ ಹೋಗಿರ್ಲಿಲ್ಲ ಸೊ ಐ ವೆಂಟ್ ಬ್ಲೈಂಡ್ ಈಗ ಅಂದ್ರೆ ನಾವು ಐ ಅಂಡರ್ಸ್ಟ್ಯಾಂಡ್ ರಿಯಾಲಿಟಿ ಶೋಸ್ ಹೇಗೂ ವರ್ಕ್ ಆಗುತ್ತೆ ಸೊ ಪ್ರಾಬ್ಲಿ ವೆನ್ ಐ ಥಿಂಕ್ ನಾವು ದಟ್ ಐ ಕುಡ್ ಹವ್ ಪ್ಲೇಟ್ ಬೆಟರ್ ನಾನು ಇನ್ನೂ ಅಂದ್ರೆ ಪ್ರಾಬ್ಲಿ ಅಲ್ಲಿ ಚೆನ್ನಾಗಿ ಆಡಿದ್ರೆ ಲೈಫ್ ಆಫ್ಟರ್ ಬಿಗ್ ಬಾಸ್ ವುಡ್ ಹವ್ ಬಿನ್ ಬೆಟರ್ ಅಂತ ಬಟ್ ಒಂದ್ಸತಿ ಆಗೋಗಿರೋದನ್ನ ಏನು ಮಾಡೋಕ್ಕಾಗಲ್ಲ ಈಗ ಏನಿದೆ ಅದನ್ನ ಟು ಮೇಕ್ ಬೆಸ್ಟ್ ಆಫ್ ಓಕೆ ಆಗಿದ್ದಾಯ್ತು ಏನ್ ಗಳಿಸ್ಕೊಂಡ್ರಿ ಬಿಗ್ ಬಾಸ್ ಇಂದ ಅಂತ ನಿಮ್ಗೊಂದು ಒಳ್ಳೆ ಫ್ರೆಂಡ್ಶಿಪ್ ಸಿಕ್ಕಿದೆ ಎಸ್ ನಿಮ್ದು ವಿನಯ್ ಅವರ ಫ್ರೆಂಡ್ಶಿಪ್ ಬಗ್ಗೆ ನಾವು ಸೋಶಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ ಇನ್ನೊಂದು ಹೆಸರು ತಳಕ್ ಹಾಕೊಂಡಿದ್ದ ಹೌದು ಬಟ್ ಏನ್ ಗಳಿಸ್ಕೊಂಡ್ರಿ ಓವರ್ ಆಲ್ ಫ್ರಮ್ ಬಿಗ್ ಬಾಸ್ ಅಂತ ಸರ್ ಬಿಗ್ ಬಾಸ್ ಇಂದ ಒಂದೇನು ಅಂದ್ರೆ ಅಲ್ಲಿ ತನಕ ಐ ವಾಸ್ ನಾಟ್ ಅ ಹೌಸ್ ಹೋಲ್ಡ್ ನೇಮ್ ನಮ್ಮನೆಯವರಾಣಿ ಫೈವ್ ಥರ್ಟಿ ಸ್ಲಾಟ್ ಅಲ್ಲಿ ಬರ್ತಾ ಇದ್ರು ಆದ್ರೆ ಟಿ ಆರ್ ಪಿಟ್ ಒನ್ ಪಾಯಿಂಟ್ ಫೈವ್ ಮ್ಯಾಕ್ಸಿಮಮ್ ಟೂ ತನಕ ಏನೋ ಹೋಗಿತ್ತು ಸೊ ಟಿ ಆರ್ ಪಿ ಮೀನ್ಸ್ ಇಷ್ಟು ಅಂದರೆ ಥಿಯೇಟ್ರಲ್ಲಿ ಇಷ್ಟು ದುಡ್ಡು ಕಲೆಕ್ಟ್ ಆಯಿತು ಅಂದರೆ ಇಷ್ಟು ಜನ ಬಂದು ನೋಡಿದ್ರು ಅಂತ ಸೊ ಟಿ ಆರ್ ಪಿ ಇಷ್ಟು ಜನ ನೋಡಿದ್ರು ಅಂತ ಸೊ ಬಿಗ್ ಬಾಸ್ ಟಿ ಆರ್ ಪಿ ವಾಸ್ ಲೈಕ್ ಆಲ್ಮೋಸ್ಟ್ ಸೆವೆನ್ ಎಕ್ಸ್ ಏಟ್ ಎಕ್ಸ್ ಆಫ್ ವಟ್ ಎವರ್ ನಮ್ಮ ಮನೆಯವ್ರು ನೋಡಿ ಆ್ಯಂಡ್ ನಮ್ಮ ಸೀಸನ್ ವಾಸ್ ದ ಬಿಗ್ಗೆಸ್ಟ್ ಹೆಟ್ ಅಲ್ಲಿ ತನಕ ಸೀಸನ್ ಟೆನ್ ವಾಸ್ ದ ಬಿಗ್ಗೆಸ್ಟ್ ಹೆಟ್ ಸೊ ಪ್ರತಿ ಮನೆ ಮನೆಗೂ ನನ್ನ ಫೇಸ್ ರಿಜಿಸ್ಟರ್ ಆಯಿತು ನನ್ನ ಹೆಸರು ರಿಜಿಸ್ಟರ್ ಆಯಿತು ಅಂಡ್ ನಾನು ಯಾರಿಗೋ ಹೋಗ್ಬಿಟ್ಟು ಸೇ ಐ ಮೀಟ್ ಅ ಡಿರೆಕ್ಟರ್ ಇನ್ ಟೆಕ್ನಿಷಿಯನ್ ನಾನು ಹೋಗ್ಬಿಟ್ಟು ಸರ್ ಐಮ್ ಸ್ನೇಹಿತ ಅಂತ ಹೇಳ್ಕೊಬೇಕಾಗಿಲ್ಲ ಸರ್ ಸರ್ ಹಾ ಗೊತ್ತು ನೋಡಿದೀವಿ ನಿಮ್ನ ಬಿಗ್ ಬಾಸ್ ಅಲ್ಲಿ ನೋಡಿದೀವಿ ಅಷ್ಟು ಪರಿಚಯ ಅಷ್ಟು ರೆಕಗ್ನಿಷನ್ ಬಿಗ್ ಬಾಸ್ ನನ್ ಕೊಟ್ಟಿದೆ ಅಂಡ್ ಆಮ್ ವೆರಿ ಗ್ರೇಟ್ಫುಲ್ ಫಾರ್ ದಟ್ ಜೀವನಕ್ಕೆ ಏನ್ ಕಲ್ತಾರೆ ಬಿಗ್ ಬಾಸ್ ಇಂದ ಬಿಗ್ ಬಾಸ್ ಅಲ್ಲಿ ಏನಾಗುತ್ತೆ ಪ್ರತಿದಿನ ನಿಮ್ಮನ್ನ ಕಾನ್ಫ್ಲಿಕ್ಟ್ ಹಾಕ್ತಾರೆ ಪ್ರತಿದಿನ ಜಗಳ ನಡೀತಾನೆ ಇರುತ್ತೆ ಅಂದ್ರೆ ನಾಟ್ ಸಮಾನ್ ಹೂ ಗೆಟ್ಸ್ ಇನ್ ಟು ಫೈಟ್ಸ್ ಆಲ್ಸೋ ಅದು ನೀವ್ ಒಬ್ರು ಜಗಳ ಮಾಡ್ತಾ ಇರೋದ್ ನೋಡಿದ್ರೆ ಅಂಡ್ ಅವರು ಮಾಡೋದ್ ನೋಡಿದ್ರೆ ಗೊತ್ತಾಗುತ್ತೆ ಇವ್ರು ಚೆನ್ನಾಗಿ ಜಗಳ ಮಾಡ್ತಾ ಇದಾರೆ ಎಕ್ಸ್ಪೀರಿಯನ್ಸ್ ಇದೆಯಾ ಇಲ್ವಾ ಅಂತ ಅಲ್ವಾ ನಾನ್ ಜಗಳ ಮಾಡೋದ್ ನೋಡಿದ್ರೆ ಗೊತ್ತಾಗುತ್ತೆ ಜಗಳ ಬರಲ್ಲ ಅಂತ ಆತರ ಪ್ರತಿದಿನ ಜಗಳ ಕಾನ್ಫ್ಲಿಕ್ಟ್ಸ್ ಕಾನ್ಫ್ರಂಟೇಶನ್ ಇದೆಲ್ಲಾ ಆಗಿ ಇಟ್ ಮೇಡ್ ಮೀ ಟಫ್ ಅಂದ್ರೆ ಥಿಕ್ ಸ್ಕಿನ್ ಅಂತಾರಲ್ಲ ಆತರ ಇಟ್ ಗೇವ್ ಮೀ ದಟ್ ಥಿಕ್ ಸ್ಕಿನ್ ಅಂದ್ರೆ ಎಲ್ಲ ಒಂದ್ ಕಡೆ ನಿಮಗೆ ಹೋಗಿದ್ದಕ್ಕೆ ಖುಷಿನೂ ಇದೆ ಕಲ್ತಿದ್ದಕ್ಕೆ ಖುಷಿನೂ ಇದೆ ಅಟ್ ದ ಸೇಮ್ ಟೈಮ್ ಒಂದಷ್ಟು ರಿಗ್ರೆಟ್ಸ್ ಕೂಡ ಇದೆ ಬಿಗ್ ಬಾಸ್ ಆಯ್ತು ಅಂದ್ರೆ ಈಗ ಅದ್ರಲ್ಲಿ ಒಂದಷ್ಟು ಕಲ್ತಿದ್ದೀರಾ ಕಳ್ಕೊಂಡಿದ್ರೆ ಎಲ್ಲವೂ ಆಗಿದೆ ಎಲ್ಲ ಒಂದ್ ಕಡೆ ನೀವು ಪ್ರಿಪೇರ್ಡ್ ಆಗಿಲ್ದೇ ಇರುವಂತಹ ಕಾರಣಕ್ಕೆ ನಿಮ್ಗೆ ಅಷ್ಟ್ರ ಮಟ್ಟಕ್ಕೆ ಕ್ರೀಚ್ ಆಗಕ್ ಆಗಿಲ್ಲ ಅಂತ ನೀವೇ ಹೇಳ್ತಾ ಇದ್ರ ಈ ಮಧ್ಯದಲ್ಲಿ ನಿಮ್ಮ ಮತ್ತು ನಮ್ರತಾ ಅವ್ರ ವಿಚಾರ ಬಹಳಷ್ಟು ಚರ್ಚೆ ಆಯ್ತು ನನಗೆ ಗೊತ್ತಿರ್ತಾರೆ ನಿಮ್ ಇವ್ರ ಮಧ್ಯ ಏನೋ ಲವ್ ಸ್ಟೋರಿ ಇದೆ ಇನ್ಫ್ಯಾಕ್ಟ್ ಹೊರಗಡೆ ಬಂದ ಮೇಲೂ ಅವರಿಂದ ಏನೋ ಹಾಳಾಗ್ತದೆ ಏನೋ ಈ ತರದ ಒಂದಷ್ಟು ಗೊಂದಲಗಳೆಲ್ಲ ಆಗಿತ್ತಲ್ಲ ನಿಮ್ಮ ಮತ್ತು ನಮ್ರತಾ ವಿಚಾರ ಅದೇನಾರು ಈಗ ಇದೆಯಾ ಅಥವಾ ಅದ್ರ ಬಗ್ಗೆ ಏನೋ ಏನೂ ಕ್ಲೋಸ್ ಚಾಪ್ಟರ್ ಸೊ ನಮ್ರತಾ ಅವರ ವಿಚಾರ ಏನೂ ಮಾತಾಡಲ್ಲ ಸ್ನೇಹಿತ ಬೇಡ ಸರಿ ಯಾಕೆ ಸೊ ಅಗೇನ್ ಬಿಗ್ ಬಾಸ್ ಆಗುತ್ತೆ ಮತ್ತೂ ಒಂದಷ್ಟು ಗ್ಯಾಪ್ ಆಗುತ್ತೆ ತಾವು ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋ ಕು ಆಮೇಲಿಂದ ಇತ್ತೀಚೆಗೆ ಮತ್ತೊಂದು ತಮ್ಮ ಒಂದು ಎಂಟ್ರಿ ಟು ಸೀರಿಯಲ್ ಇದು ಮತ್ತೆ ನೂರು ಜನ್ಮ ಸೀರಿಯಲ್ ಅದು ಹೇಗಾಯ್ತು ಅನ್ನುವಂಥದ್ದು ಸೊ ಬಿಗ್ ಬಾಸ್ ಆದ್ಮೇಲೆ ನಮ್ದು ಎರಡು ಪ್ರಾಜೆಕ್ಟ್ ಆಗ್ಬೇಕಾಯ್ತು ಬೇರೆ ಚಾನೆಲ್ಗಳಿಗೆ ಅದು ಅಂದ್ರೆ ಬಿಕಾಸ್ ಆಫ್ ಸಮ್ ರೀಸನ್ಸ್ ಡಿಲೇ ಆಯ್ತು ಇನ್ನೇನು ಆಯ್ತು ಐ ಡೋಂಟ್ ಟಾಕ್ ಅಬೌಟ್ ಗರ್ಲ್ಸ್ ಅಲ್ಲೇ ನಾನು ಕಾಣಿಸ್ಕೊಂಡಿದ್ದು ಐ ಥಿಂಕ್ ಜಾನ್ ಬಿಗ್ ಬಾಸ್ ಮುಗೀತು ಡಿಸೆಂಬರ್ ಬಾಯ್ಸ್ ವರ್ಸಸ್ ಸ್ಟಾರ್ಟ್ ಲೆವೆನ್ ಮಂತ್ಸ್ ಗ್ಯಾಪ್ ಆಲ್ಮೋಸ್ಟ್ ಆಲ್ಮೋಸ್ಟ್ ಹಾಂ ಅಂದರೆ ಇಲೆವೆನ್ ಸೀಸನ್ ಆದಮೇಲೆ ಒನ್ ಒನ್ ಇಯರ್ ಇಯರ್ ಗ್ಯಾಪ್ ಗ್ಯಾಪ್ ಸೊ ನಾನು ಹೇಳಿದೆ ನೋಡಿ ನಂಗೆ ರಿಗ್ರೆಟ್ಸ್ ಇದೆ ಅಂತ ದ ಓನ್ಲಿ ರಿಗ್ರೆಟರ್ ಮೇ ಬಿ ಫೈ ಅಂದರೆ ಇನ್ನೂ ಚೆನ್ನಾಗಿ ಆಡಿದ್ದಿದ್ರೆ ಅಂದರೆ ಈಗ ನನಗೆ ರಿಯಾಲಿಟಿ ಶೋಸ್ ಬಗ್ಗೆ ಏನ್ ಗೊತ್ತಿದ್ಯೋ ಆ ಎಕ್ಸ್ಪೀರಿಯನ್ಸ್ ಇದ್ದಿದ್ರೆ ಆ ಒಂದು ವರ್ಷ ಗ್ರ್ಯಾಪ್ ಆಗ್ತಾ ಇರಲಿಲ್ಲ ಸರ್ ಬಿಕಾಸ್ ಒಂದು ವರ್ಷ ಒಬ್ಬ ಆಕ್ಟರ್ಗೆ ತುಂಬ ದೊಡ್ಡ ಇಟ್ಸ್ ಇಟ್ಸ್ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಷ್ಟು ದಿನ ಒಬ್ಬ ಆಕ್ಟರ್ ಆ್ಯಕ್ಟ್ ಮಾಡಿಲ್ಲ ಅಂದರೆ ಸೊ ದರ್ ದರ್ಸ್ ಅಂದರೆ ನಾನು ತುಂಬ ದೊಡ್ಡ ಪ್ರೈಸೇ ಕಟ್ಟಿದ್ದೀನಿ ಎವ್ರಿಥಿಂಗ್ ಕಮ್ಸ್ ವಿತ್ ಅ ಪ್ರೈಸ್ ಅಲ್ಲ ನಾನು ಆ ಬೆಲೆ ಕಟ್ಟಿದ್ದೀನಿ ದಟ್ ಆ ಒಂದು ವರ್ಷ ವಾಟ್ ಎವರ್ ಹ್ಯಾಪಂಡ್ ಸೊ ಈಗಲೂ ಹೇಳ್ತಾರೆ ನನಗೆ ನೀವು ಇನ್ನೇನೋ ಮಾಡಬೇಕಾಯ್ತು ಅದೇನು ನಾನು ಮಾಡಿರೋ ಮಿಸ್ಟೇಕ್ಸಿಗೆ ಬಿಗ್ ಬಾಸ್ ಅಲ್ಲಿ ನಾನು ಹ್ಯಾವ್ ಪೇಡ್ ದ ಪ್ರೈಸ್ ಆ್ಯಂಡ್ ಅದು ಎಲ್ಲ ಆದ್ಮೇಲೂ ನಾನು ಮತ್ತೆ ಸೊ ನಂದೊಂದು ಫಿಲಾಸಫಿ ಇದೆ ಸರ್ ಲೈಫಲ್ಲಿ ಇಟ್ ಈಸ್ ದಟ್ ನೀವು ಗೆಲ್ಲೋದ್ರಿಂದ ಏನೂ ಕಲಿಯಲ್ಲ ನೀವು ಸೋಲೋದ್ರಿಂದ ಕಲಿಯೋದು ಅಂಡ್ ನೀವು ಲೈಫಲ್ಲಿ ಎಲ್ಲ ಸೋತು ಮತ್ತೆ ಎದ್ ನಿಂತ್ಕೋತೀರಾ ನೋಡಿ ದಟ್ ಇಸ್ ದ ಬಿಗ್ಗೆಸ್ಟ್ ಲೆಸನ್ ಇನ್ ಲೈಫ್ ಅಂಡ್ ಆ ಥರ ನಂಗೆ ಸುಮಾರು ಆಗಿದೆ ಸೊ ಐವ್ ಲರ್ನ್ ಟು ಲಾಟ್ ಫ್ರಮ್ ಮೈ ಮಿಸ್ಟೇಕ್ಸ್ ನನ್ನ ತಪ್ಪುಗಳಿಂದ ನಾನು ತುಂಬ ಕಲ್ತಿದ್ದೀನಿ ನನ್ನ ಗೆಲುವುಗಳ್ ಗಿಂತ ಜಾಸ್ತಿ ಸೊ ಅಂಡ್ ದ್ಯಾಟ್ ಹಸ್ ಮೇಡ್ ಮಿ ಸ್ಟ್ರಾಂಗ್ ಐ ಆಮ್ ವೆರಿ ಹ್ಯಾಪಿ ಫಾರ್ ದ್ಯಾಟ್ ಸೊ ಯಾ ಬಾಯ್ಸ್ ವರ್ಸಸ್ ಗರ್ಲ್ಸ್ ಆಯ್ತು ಅಂಡ್ ಫೈನಲಿ ಅದ್ರಲ್ಲಿ ಗೆದ್ವಿ ನಾವು ಕರೆಕ್ಟ್ ಕರೆಕ್ಟ್ ಅ ಶೋ ಸರ್ ಅಂದ್ರೆ ತುಂಬಾ ಖುಷಿ ಕೊಟ್ಟ ಶೋ ಅದು ಬಹುಶಃ ನಿಮ್ಮ ಒಂದು ವರ್ಷದ ಗ್ಯಾಪ್ ಅದು ಮರೆಸ್ತು ಅಂತ ಹೌದು ಹೌದು ನನಗೆ ತುಂಬಾ ಖುಷಿ ಕೊಟ್ಟ ಶೋ ನೂರು ಜನ್ಮಕ್ಕೂ ವಿಚಾರ ಇತ್ತೀಚೆಗೆ ಪ್ರಸಾರ ಆಗ್ತಾ ಇದೆ ಬಹಳ ಚೆನ್ನಾಗಿ ಅಗೇನ್ ರಿಪ್ಲೇಸ್ಮೆಂಟ್ ಅಂತ ಆದ್ರೂ ಕೂಡ ಕಡೆ ಬಹಳ ಇಷ್ಟ ಜನ ನಿಮ್ಮ ನೂರು ಜನ್ಮಕೋ ಸೀರಿಯಲ್ ಬಗ್ಗೆ ಹೇಳೋದಾದ್ರೆ ಯಾಕೆ ರಿಪ್ಲೇಸ್ಮೆಂಟ್ ಅದು ಇದು ಅಂತ ಸರ್ ರಿಪ್ಲೇಸ್ಮೆಂಟ್ ಇಸ್ ಥಿಂಗ್ ಬಿಕಾಸ್ ನನ್ ಫಸ್ಟ್ ಟೈಮು ನಮ್ಮನೆಯವ್ರಾಣಿಗೆ ಅಂದ್ರೆ ಆಲ್ರೆಡಿ ಏನೋ ನಡೀತಾ ಇದೆ ಟ್ರ್ಯಾಕ್ ನಾವು ರಿಪ್ಲೇಸ್ ಟ್ರ್ಯಾಕ್ ರಿಪ್ಲೇಸ್ ಮಾಡ್ತಾ ಇದೀವಿ ನಾನು ಅವತ್ತು ಮಾಡಲ್ಲ ಅಂತ ಅಂದಿದ್ರೆ ನಾನು ಇವತ್ತು ಇಲ್ಲಿರ್ತಾ ಇರಲಿಲ್ಲ ಸರ್ ಕರೆಕ್ಟ್ ಸೊ ಇಟ್ ಇಸ್ ನೆವರ್ ಅ ಬ್ಯಾಡ್ ಥಿಂಗ್ ಆ್ಯಂಡ್ ಯಾರೋ ನನಗೆ ಆ್ಯಕ್ಟಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ ದರ್ ಇಸ್ ಅ ಲಾಡ್ ಆಫ್ ಪ್ಯಾಷನ್ ನನಗೆ ಲೈಫಲ್ಲಿ ನೀವು ಹೈಯೆಸ್ಟ್ ಹ್ಯಾಪಿನೆಸ್ ಯಾವಾಗ ಅಂದರೆ ನಾನು ಸೆಟ್ಟಲ್ಲಿದ್ದಾಗ ಸೆಟ್ ಸೆಟಲ್ ಇದ್ದಾಗ ಅಷ್ಟ್ ಖುಷಿಯಾಗಿರ್ತೀನಿ ಅಂಡ್ ಐ ರಿಯಲಿ ಎಂಜಾಯ್ ದ ಪ್ರೋಸೆಸ್ ದಿಸ್ ಇಸ್ ಗುಡ್ ಇದು ಬಹುಶಃ ನನ್ನ ಕಂಡ ಹಂಗೆ ಆಕ್ಟರ್ ಆಗಬೇಕು ಅಂದ್ರೆ ನನಗೆ ಫೇಮ್ ಬೇಕು ದುಡ್ಡು ಬೇಕು ಅನ್ನೋ ಅರ್ಥದಲ್ಲೇ ಇರುತ್ತೆ ಮೈಂಡ್ ಸೆಟ್ ಹೌದು ನೀವು ಹೇಳ್ತಾ ಇರೋದು ಇಟ್ಸ್ ಯೂನಿಕ್ ನನ್ನ ಪ್ರಕಾರ ನನಗೆ ಸೆಟ್ಗೆ ಹೋಗಬೇಕು ಅಲ್ಲಿರೋದು ಇಷ್ಟ ಅನ್ನೋ ಹೌದು ಐ ಥಿಂಕ್ ಅಂದ್ರೆ ಎಡಿಕೇಶನ್ ತೋರಿಸುತ್ತೆ ನೀವು ನೀವು ನಾನು ಆಕ್ಟ್ ಮಾಡ್ತಾ ಇಲ್ಲ ಅಂದ್ರೆ ನಾನು ಇಲ್ಲೂ ಕಾಣಿಸ್ಕೊಳ್ಳಲ್ಲ ಎಲ್ಲ ಸ್ನೇಹಿತಲ್ಲಿ ಸ್ನೇಹಿತಲ್ಲಿ ಅಂತಾರೆ ಬಟ್ ಇಫ್ ಐ ಆಮ್ ಆಕ್ಟಿಂಗ್ ಅಲ್ಲ ನಾನು ಸೋಷಿಯಲ್ ಮೀಡಿಯಲ್ಲಿ ಎಷ್ಟ್ ಪೋಸ್ಟ್ ಹಾಕ್ತೀನಿ ಬಿ ಟಿ ಎಸ್ ಹಾಕ್ತೀನಿ ಸೆಟ್ಟಲ್ಲಿ ಇದೆ ಇನ್ನೇನೋ ಕಾಮಿಡಿ ಮಾಡ್ತಾ ಇರ್ತೀನಿ ಸೊ ಐ ಆಮ್ ನೋಡಿದ್ವಿ ಕಲ್ಗೊಂಡ್ ಮೇಲೆ ಬಿಗ್ ಬಾಸ್ ಅಲ್ಲಿ ಎತ್ತೆ ಸೊ ಅದು ನನ್ಗೆ ತುಂಬಾ ಖುಷಿ ಕೊಡೋ ಕೆಲಸ ಆಕ್ಟಿಂಗ್ ಮಾಡೋದು ಅಂಡ್ ಯಾರೇ ಅಂದ್ರೆ ಒಂದು ಆಪರ್ಚುನಿಟಿ ಕೊಟ್ಟಾಗ ಅದನ್ನ ಮಾಡಲ್ಲ ಅನ್ನೋಷ್ಟು ನನ್ಗಿನ್ನು ಮಾಡ್ತೀನಿ ಅಂತ ನೀವು ಹಾ ಅಂಡ್ ಆಪರ್ಚುನಿಟಿ ಸಿಕ್ಕಿದ್ರೆ ಅದನ್ನ ಐ ಹ್ಯಾವ್ ಟು ಮೇಕ್ ದ ಮೋಸ್ಟ್ ಔಟ್ ಆಫ್ ಇಟ್ ಅಂಡ್ ಆ ಇದ್ರಲ್ಲೇ ನಾನು ನೂರು ನಿಮ್ಮ ಒಪ್ಕೊಂಡಿದ್ರು ಕಾದ್ಕೊಂಡು ನಿಮ್ಮಲ್ಲಿಗೆ ಅವಕಾಶ ಬರಬೇಕು ಅಂತ ಕಾದ ಕೂತಿರ್ತೀರ ಮಾಡ್ತಾ ಇದೀನಿ ಆಪರ್ಚುನಿಟಿ ಸಿಗ್ತಾ ಇದೆ ಅದನ್ನ ಐ ಆಮ್ ಡೂಯಿಂಗ್ ಟು ದ ಬೆಸ್ಟ್ ಆಫ್ ಮೈ ಅಬಿಲಿಟಿ ಬೇರೆ ಏನ್ ಮಾಡಕ್ ಸಾಧ್ಯ ಇನ್ಯಾರನೋ ಭೇಟಿ ಮಾಡೋದು ಆಲ್ ಆಫ್ ಆಮ್ ಡೂಯಿಂಗ್ ಸೊ ಇನಿಷಿಯಲಿ ನಾನು ಅನ್ಕೊಂಡಿದ್ದೆ ನೀವು ಬರೀ ಆಡಿಷನ್ ಕೊಡೋದ್ರಿಂದ ಆಹ್ಹ್ ನಿಮ್ ಕೆಲಸ ಸಿಗುತ್ತೆ ಅಂತ ದೆನ್ ಐ ಅಂಡರ್ಸ್ಟುಡ್ ದ್ಯಾಟ್ ಯು ಆಲ್ಸೋ ಹ್ಯಾವ್ ಟು ಮೀಟ್ ಪೀಪಲ್ ನೀವು ಹೊರಗಡೆ ಹೋಗಬೇಕು ಎಸ್ ಸ್ನೇಹಿತವ್ರೆ ಸೊ ಇಷ್ಟೆಲ್ಲ ನಿಮ್ಮ ವಿಚಾರಗಳು ಹೇಳಿದ್ರಿ ಅಂದ್ರೆ ಆಫ್ಟರ್ ಬಿಗ್ ಬಾಸ್ ಈಗ ಬಾಯ್ಸ್ ಬೋರ್ಸಸ್ ಗರ್ಲ್ಸ್ ಆದಮೇಲೆ ನೂರು ಜನ್ಮಕು ಸೊ ವಾಟ್ ನೆಕ್ಸ್ಟ್ ಅಂತ ಈಗ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದೀರಾ ಏನೇನ್ ಕನಸುಗಳಿದೆ ಅಂತ ಸರ್ ಈಗ ನಾನು ಝೀ ಅವರಿಗೆ ಝೀ ಫೈವ್ ಒಂದು ಹೊಸ ವೆಬ್ ಸೀರೀಸ್ ಮಾಡ್ತಾ ಇದ್ದೀನಿ ಅಂಡ್ ತುಂಬಾ ಚೆನ್ನಾಗಿ ಬಂದಿದೆ ಡನ್ ನೆಟ್ ವೆತ್ ಅ ಲಾಟ್ ಆಫ್ ಪ್ಯಾಶನ್ ಸೊ ಯಾವಾಗ್ಲೂ ಒಂದು ಬೇಜಾರು ಇತ್ತು ದ್ಯಾಟ್ ಐ ವಾಸ್ ನೆವರ್ ದ ಫಸ್ಟ್ ಚಾಯ್ಸ್ ಅಂತ ಯಾವುದೇ ಕ್ಯಾರೆಕ್ಟರ್ಗು ಯಾರು ಮಾಡಿಲ್ಲ ಅಂತ ನಾನು ಮಾಡಿದೆ ಇನ್ಯಾರೋ ಬಿಟ್ಟು ಹೋದ್ರು ಅಂತ ನಾನು ಮಾಡಿದೆ ಟೈಮ್ ಅಂದ್ರೆ ನನ್ಗೋಸ್ಕರ ಒಂದು ಕ್ಯಾರೆಕ್ಟರ್ ಬರ್ದು ಅಂದ್ರೆ ಸ್ನೇಹಿತ ಇದನ್ನ ಮಾಡಬೇಕು ಅಂತ ನನ್ಗೊಂದು ಆಪರ್ಚುನಿಟಿ ಸಿಕ್ಕಿದೆ ಐ ಥಿಂಕ್ ಈ ಮುಂದಿನ ತಿಂಗಳು ಬೈ ಜುಲೈ ಅದು ರಿಲೀಸ್ ಆಗುತ್ತೆ ನಂಗೆ ತುಂಬ ಖುಷಿ ಕೊಟ್ಟಿರೋ ರೋಲ್ ಅದು ಏನೋ ಈಗ ಒಂದು ಕ್ವಿಕ್ ರಾಪಿಡ್ ಫೈಲಿಂಗ್ ಜೊತೆಗೆ ಲೈಫಲ್ಲಿ ಯಾವ್ದು ಮುಖ್ಯ ಸೆಂಟಿಮೆಂಟಾ ಸೆಟ್ಲ್ಮೆಂಟಾ ಅಂತ ಲೈಫಲ್ಲಿ ನಾವು ಪಾಠಗಳು ಕಲ್ ಸತಿ ಕಲೀಲಿಲ್ಲ ಅಂದ್ರೆ ಒಡೆದು ಹೇಳ್ಕೊಡುತ್ತಂತೆ ಎರಡನೇ ಸತಿ ಕಲೀಲ್ಲ ಅಂದ್ರೆ ಇಲ್ಲಿ ಪಂಚು ಅಂತೆ ಸೊ ಆ ಥರ ಲೈಫ್ ನಂಗೆ ಪಂಚ್ ಮಾಡಿ ಮಾಡಿ ಹೇಳ್ಕೊಟ್ಟಿರೋ ಒಂದೇ ಲೆಸನ್ ದಟ್ ಮನಿ ಇಸ್ ವೆರಿ ಇಂಪಾರ್ಟೆಂಟ್ ಯಾವ್ದು ನಿಮಗೆ ಬಹಳ ಇಷ್ಟ ವೆರಿ ಈಸಿ ಟು ಡೂ ಅಂತ ಕಾಮಿಡಿ ಡ್ಯಾನ್ಸ್ ಆಕ್ಷನ್ ಅಥವಾ ರೊಮ್ಯಾನ್ಸ್ ಸರ್ ಐ ಫೀಲ್ ಲೈಕ್ ರೊಮ್ಯಾನ್ಸ್ ಇಸ್ ವೆರಿ ಈಸಿ ಫುಲ್ ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿದೀರ ಅಂದ್ರೆ ನನ್ ಥಿಯೇಟರ್ ಟೈಮ್ ಇಂದ ತುಂಬಾ ರೊಮ್ಯಾಂಟಿಕ್ ರೋಲ್ಸ್ ಅಂದ್ರೆ ಆ ರೊಮ್ಯಾಂಟಿಕ್ ಬ್ರಾಕೆಟ್ ಹಾಕೋರು ನೋಡಕ್ ಮುದ್ದಾಗಿದ್ದೀರಾ ಅಂತಾನ ಅಥವಾ ಹುಡುಗಿರು ಆಸೆ ಪಡ್ತಿದ್ರು ಅಂತಾನ ಏನೋ ಗೊತ್ತಿಲ್ಲ ಸರ್ ಅಂದ್ರೆ ಡೈರೆಕ್ಟರ್ಗೆ ಅನ್ಸೋದು ಸ್ನೇಹಿತಿಗೆ ಈ ರೋಲ್ ಕೊಟ್ರೆ ಮಾಡ್ತಾನೆ ಅಂತ ಸೊ ಅದನ್ ಮಾಡಿ ಮಾಡಿ ಇಟ್ಸ್ ಬಿಕಮ್ ವೆರಿ ಈಸಿ ಫಾರ್ ಮೀ ರೊಮ್ಯಾನ್ಸ್ ಈಸಿ ಓಕೆ ಒನ್ ಡಿರೆಕ್ಟರ್ ನೀವು ಇಂಥವ್ರ ಜೊತೆ ಕೆಲಸ ಮಾಡಲೇಬೇಕು ಅನ್ನುವಂತ ಆಸೆ ಇರುವಂತ ಒಂದು ಡಿರೆಕ್ಟರ್ ಸುದೀಪ್ ಸುದೀಪ್ ಸರ್ ಸುದೀಪ್ ಸರ್ ಅದೇ ಸುದೀಪ್ ಅವರು ನಿರ್ದೇಶನದಲ್ಲೂ ಬಹಳ ಎತ್ತಿದ ಕೈ ಏನು ಸುದೀಪ್ ಸರ್ ಸೊ ವಂಡರ್ಫುಲ್ ಟೆಕ್ನಿಷಿಯನ್ ಅವ್ರಿಗೆ ಅಂದ್ರೆ ಅವ್ರ ಫಿಲಮ್ ತೆಗ್ದಿರೋ ಫಿಲಂಗಳೆಲ್ಲ ನಂಗೆ ತುಂಬಾ ಇಷ್ಟ ಅಂಡ್ ಅವ್ರ ಸೆನ್ಸಿಬಿಲಿಟೀಸ್ ನಂಗೆ ತುಂಬಾ ಇಷ್ಟ ಸೊ ಐ ವಾಂಟ್ ಟು ವಿತ್ ನಿಮ್ಮ ಐಡಿಯಲ್ ಜಿ ಎಫ್ ನ ಡೆಫಿನೇಶನ್ ಏನು ಅಂತ ಅಂದ್ರೆ ಹೇಗಿರಬೇಕು ಅಂದರೆ ನಿಮ್ಮ ಹೆಂಡತಿ ಆಗುವಂಥ ನಿಮ್ಗೆ ಏನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಥರನೇ ಇರಬೇಕು ಅಂದರೆ ಇಟ್ ನೆವರ್ ವರ್ಕ್ಔಟ್ ಯು ಹ್ಯಾವ್ ಟು ಬಿ ಕಂಪ್ಲೀಟ್ಲಿ ಓಪನ್ ಯಾವುದು ಅವ್ರನ್ನ ಒಂದು ಬ್ರಾಕೆಟ್ ಅಲ್ಲಿ ಹಾಕಬಾರ್ದು ನೀವು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಸೊ ಅದು ಒಂದು ರೈಟ್ ಟೈಮ್ ಕಾಮ್ಸ್ ಯು ವಿಲ್ ಫಾಲ್ ಫಾರ್ ಸಾಮನ್ ಅಂದ್ ಸರ್ ಟಿಕೆಟ್ ಇಲ್ದಂಗೆ ಟ್ರೈನಲ್ಲಿ ಪ್ರಯಾಣ ಮಾಡಿದ್ದು ಬಸ್ ಅಲ್ಲಿ ಟ್ರಾವೆಲ್ ಮಾಡಿದ್ದೆ ಟಿಕೆಟ್ ಇಲ್ದಂಗೆ ಹಾ ಹೆಂಗೆ ಸೊ ಏನಾಗುತ್ತೆ ನನ್ನ ಕಾಲೇಜ್ಗೆ ಹೋಗೋತ್ತಿಗೆ ಪಿ ಯು ಟೈಮಲ್ಲಿ ವಿದ್ಯಾಮಂದಿರ್ಗೆ ಹೋಗ್ತಾ ಇದ್ದೆ ಸೊ ವಾಟ್ ಬಿ ಯು ಡೂ ಬಂಕ್ ಮಾಡಿ ಹೋಗ್ತಾ ಇದ್ವಿ ಸಿನಿಮಾ ನೋಡಕ್ ಹೋಗ್ತಾ ಇದ್ವಿ ಅಂಡ್ ನನ್ ಪಾಕೆಟ್ ಮನಿ ಅವಾಗ ಟೂ ಹಂಡ್ರೆಡ್ ಪರ್ ವೀಕ್ ಸಿಗೋದು ಯೂಸ್ ಟು ಬಿ ಹಂಡ್ರೆಡ್ ಸೊ ಬಸ್ ಟಿಕೆಟ್ ಕೊಟ್ಟಿದ್ರೆ ಸಿನಿಮಾ ಟಿಕೆಟ್ ತಗೊಳಕಾಗಲ್ಲ ಯಾ ಸೊ ಹಂಗೆ ಕದ್ದು ಕದ್ದು ಹೋಗೋದು ಅವ್ರು ಬಂದ್ರೆ ಇಳ್ಕೊಂಬಿಡೋದು ಪಾಸ್ ಇದೆ ಅನ್ನೋದು ಬಟ್ ಪಾಸ್ ಅಲ್ಲಿ ತನಕ ಹೋಗ್ತಾ ಇರಲಿಲ್ಲ ಗರುಡ ಮಾಲ್ ಹೋಗ್ತಾ ಇದ್ವಿ ನಾವು ನನ್ನ ಫ್ರೆಂಡ್ ಮಂಜು ಅಂತ ಸೊ ಗರುಡ ಮಾಲ್ ತನಕ ಹೋಗ್ತಾ ಅದು ಮಲ್ಲೇಶ್ವರಂ ತನಕ ಹೋಗೋದು ಸೊ ಅವೆಲ್ಲ ಮಾಡ್ತಾ ಇದ್ವಿ ಬಟ್ ಇದನ್ ಯಾರು ಮಾಡ್ಬೇಡಿ ಅಥವಾ ಕಾಲೇಜ್ ಅಲ್ಲಿ ಫೇಲ್ ಆಗಿದೆ ಎಕ್ಸಾಂಪಲ್ ಸರ್ ನಾನು ಫಸ್ಟ್ ಪಿ ಯು ಫೇಲ್ ಆಗಿದ್ದೆ ಫಸ್ಟ್ ಯು ಅಲ್ಲಿ ಮ್ಯಾಥ್ ಹೋಗಿತ್ತು ಗೋವಿಂದ ಮ್ಯಾಥ್ ಹೋಗಿತ್ತು ಅಂಡ್ ಆಮೇಲೆ ಇದಿತ್ತು ಸಪ್ಲಿಮೆಂಟ್ರಿ ಇತ್ತು ಪಟ್ಟಂತ ಕ್ಲಿಯರ್ ಆಯಿತು ಬಟ್ ಯಾ ಸ್ನೇಹಿತ್ ನಂಬುವಂಥ ಒಂದು ಮೂಢನಂಬಿಕೆ ಯಾವುದು ಐ ನೋಡ್ ಸರ್ ಮೂಢನಂಬಿಕೆ ಅಂತಲ್ಲ ಇತ್ತೀಚೆಗೆ ಐ ಸ್ಟಾರ್ಟೆಡ್ ಬಿಲೀವಿಂಗ್ ಅ ಲಾಟ್ ಇನ್ ನಂಬರ್ಸ್ ಹೇಗೆ ನ್ಯೂಮರಾಲಜಿ ಐ ಡೋಂಟ್ ನೋ ಅಂದ್ರೆ ನಾನು ಏನೂ ನಂಬ್ತಾ ಇರಲಿಲ್ಲ ನ್ಯೂಮರಾಲಜಿ ಮೂಢನಂಬಿಕೆ ಅಂತೀರಾ ಹಾಗೆ ಅಂದರೆ ಅದನ್ನೇ ಹೇಳಿದ್ದು ನಾನು ಮೂಢನಂಬಿಕೆ ಅಲ್ಲ ಬಟ್ ಐ ಆಮ್ ಸ್ಟಾರ್ಟೆಡ್ ಬಿಲೀವಿಂಗ್ ಇನ್ ಆಗ್ತಿದ್ಯಾ ಸಂಖ್ಯಾಶಾಸ್ತ್ರ ಸ್ವಲ್ಪ ವರ್ಕೌಟ್ ಆಗ್ತಾ ಇದೆ ಅಂದ್ರೆ ಲಾಸ್ಟ್ ಇಯರ್ ಬೆಟರ್ ಆಗಿದೆ ಐ ಫೀಲ್ ಲೈಕ್ ನನ್ನ ಲೈಫ್ ಅಲ್ಲಿ ಏನು ಇರಲಿಲ್ಲ ಈಗ ನಂಬಕ್ ಸ್ಟಾರ್ಟ್ ಆದ್ಮೇಲೆ ಸ್ವಲ್ಪ ಲೈಫ್ ಇಸ್ ಬೆಟರ್ ಇಟ್ಸ್ ಈಸಿಯರ್ ಗುಡ್ ಗುಡ್ ಸಿ ಆಗುವಂತ ಅವಕಾಶ ಸಿಕ್ಕ್ರೆ ಸ್ನೇಹಿತ ಅವ್ರಿಗೆ ಎಲ್ಲಿ ಇನ್ಸ್ಟಾಲ್ ಆಗಕ್ಕೆ ಇಷ್ಟಪಡ್ತಾರೆ ಅಂತ ಸರ್ ಚಾನಲ್ ಏನ್ ಮಾಡ್ತೀರಾ ಕ್ಯಾಮೆರಾನೇ ಇರುತ್ತಲ್ಲ ಅಷ್ಟು ದೊಡ್ಡದು ಅಲ್ಲ ಆಹ್ಹ್ ಈ ಇರುತ್ತೆ ನೋಡಿ ಅಂದ್ರೆ ಚಾನೆಲ್ ಅಲ್ಲಿ ಮೀಟಿಂಗ್ ನಡೀತಾ ಇರುತ್ತೆ ನೋಡಿ ಆ ಯಾವ್ ಹೀರೋ ಯಾವ್ದಕ್ಕೆ ಇಯೋಡಾ ಇವ್ ನಾ ಅಂದ್ರೆ ಆ ಕಾನ್ವರ್ಸೇಷನ್ಸ್ ಆರ್ ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಆ ಕಾಸ್ಟಿಂಗ್ ಡಿಸಿಷನ್ಸ್ ಗಳು ಯಾ ಶೋ ಹೋಗ್ಬೇಕು ಈ ಆಸಕ್ತಿ ಯಾಕೆ ಅಂತ ಐ ಡೊ ನಾ ಐ ವಾಂಟ್ ಟು ಸಿ ಹೌ ಇಟ್ ವರ್ಕ್ಸ್ ಅಂದ್ರೆ ನಾವು ನಾವು ಕೆಲ್ಸ ನಾವು ಚಾನೆಲ್ ಗೆ ಕೆಲ್ಸ ಮಾಡೋದು ಬಟ್ ನಿಮ್ ಬಗ್ಗೆ ಏನ್ ಮಾತಾಡ್ಕೊಳ್ತಾರೆ ಅಂತ ಪ್ರಾಬ್ಲಿಮ್ ಬಟ್ ನಮ್ಗೆ ವಿನ್ ಎವರ್ ನೋ ಯಾ ಡೆಸಿಷನ್ ಯಾಕೆ ತಗೊಂಡ್ರು ಈ ಶೋಗ್ ಇವ್ರನ್ನ ಯಾಕೆ ಕಾಸ್ಟ್ ಮಾಡಿದ್ರು ಸೊ ಅಂಡ್ ಸಿನಿಮಾ ಕಾಸ್ಟಿಂಗ್ ರೂಮ್ಸ್ ಅಲ್ಲಿ ದರ್ ದರ್ ಸಿ ಸಿ ಟಿ ವಿ ಅದ ಸ್ನೇಹಿತ ಆಗಿರ್ತಾರೆ ಮತ್ತು ಯಾರೋ ಒಬ್ಬರ ಜೊತೆ ನಂಗೆ ಸೆಲ್ಫಿ ತಗೊಳ್ಳುವಂತಹ ಆಸೆ ಇದೆ ಅಂತ ಹೇಳಿದ್ರೆ ಯಾರದು ಸುದೀಪ್ ಸರ್ ಜೊತೆ ತಗೊಬೇಕು ಅಂತ ಇತ್ತು ಅಂಡ್ ಅದು ಆಗಿದೆ ಐ ಹ್ಯಾವ್ ಅ ಫೋಟೋ ವಿತ್ ಬಿಟ್ಟು ತಗೊಂಡಿದ್ದಾಗಿದೆ ತಗೊಂಡಿದ್ದಾಗಿದೆ ನನಗೆ ಮೈಕಲ್ ಜಾರ್ಡನ್ ಜೊತೆ ತಗೊಬೇಕು ಅಂತ ಒಂದು ಇದೆ ನಿಮ್ಗೂ ಸ್ಪೋರ್ಟ್ಸ್ ಅಲ್ಲಿ ಆಸಕ್ತಿ ಇದೆಯಾ ನಾನು ಸ್ಕೂಲ್ ಅಲ್ಲಿ ಇದಾಗ ಬ್ಯಾಸ್ಕೆಟ್ ಬಾಲ್ ಆಡ್ತೀನಿ ಚೆನ್ನಾಗಿ ಆಟ ಆಡ್ತೀರಾ ಯಾವ್ದಾದ್ರು ಬ್ಯಾಸ್ಕೆಟ್ ಬಾಲ್ ಆಡ್ತಾ ಬ್ಯಾಸ್ಕೆಟ್ ಬಾಲ್ ಒನ್ ವರ್ಡ್ ಅಥವಾ ಸೆಂಟೆನ್ಸ್ ಒಂದು ಪದ ಅಥವಾ ವಾಕ್ಯದಲ್ಲಿ ನಿಮ್ ಪ್ರಕಾರ ಲವ್ ಅಂದ್ರೆ ಇಟ್ಸ್ ಅಬೌಟ್ ಗಿವಿಂಗ್ ಸರ್ ಅಂಡ್ ನಾಟ್ ಎಕ್ಸ್ಪೆಕ್ಟಿಂಗ್ ಮತ್ತು ಫ್ರೆಂಡ್ಶಿಪ್ ಸ್ನೇಹ ಇಟ್ಸ್ ಅಗೇನ್ ದ ಸೇಮ್ ಲವ್ ಅಂಡ್ ಫ್ರೆಂಡ್ಶಿಪ್ ಸೇಮ್ ಹುಡುಗಿರ್ ಹೇಳ್ಬೇಡಿ ಹುಡುಗರ ಬಗ್ಗೆ ಹೇಳಿ ಪರವಾಗಿಲ್ಲ ಅಲ್ಲ ಸರ್ ಹುಡುಗರ ಜೊತೆನು ಸಿ ಹುಡ್ಗರ್ ಫ್ರೆಂಡ್ಶಿಪ್ ಅಲ್ಲಿ ನಂಗೆ ಏನ್ ಇಷ್ಟ ಆಗೋದು ಅಂದ್ರೆ ನಮ್ಮಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇರಲ್ಲ ಅಂದ್ರೆ ಎಕ್ಸ್ಪೆಕ್ಟೇಷನ್ ಇರೋಲ್ಲ ಸೇ ನಾವ್ ಐದು ವರ್ಷ ಆದ್ಮೇಲೆ ಕಾಲ್ ಮಾಡ್ಬಿಟ್ಟು ಎಲ್ಲಿದ್ಯಾ ಅಂದ್ರೂ ಅದೇ ಫ್ರೆಂಡ್ಶಿಪ್ ಇರುತ್ತೆ ಬಟ್ ಹುಡ್ಗಿರ್ ಹುಡ್ಗಿರ್ ಫ್ರೆಂಡ್ಶಿಪ್ ಅಲ್ಲಿ ಅವ್ರು ಡೈಲಿ ಮೀಟ್ ಆಗಬೇಕು ವಾರಕ್ಕೊಂದ್ಸತಿ ಮೀಟ್ ಆಗ್ಬೇಕು ಅನುಭವ ಚೆನ್ನಾಗಿದೆ ಅನ್ಸ ಸೊ ಆತರ ಒಂದಷ್ಟು ರೂಲ್ಸ್ ಇರುತ್ತೆ ಬಟ್ ಹುಡ್ಗುರ್ ಫ್ರೆಂಡ್ಶಿಪ್ ನೋ ಕಂಡೀಷನ್ ಅನ್ಕಂಡೀಷನಲ್ ಅದು ಅ ಲಾಟ್ ಆಫ್ ಲಾಯಲ್ಟಿ ಅಂದರೆ ಹುಡುಗರು ಯಾವಾಗಲೂ ಅಂದರೆ ನನ್ನ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಫಸ್ಟು ನಿಮ್ಮ ನಿಮ್ಮ ಜೊತೆ ನಿಂತ್ಕೊಳ್ಳೋದು ಹುಡುಗರ ಫ್ರೆಂಡ್ಸ್ ಫ್ಯಾಮಿಲಿ ಫ್ಯಾಮಿಲಿ ಬಗ್ಗೆ ಇಸ್ ಅನ್ಕಂಡೀಷನಲ್ ಸಪೋರ್ಟ್ ಸರ್ ಅಂದರೆ ನನ್ನ ಫ್ಯಾಮಿಲಿ ತುಂಬ ಇಂಪಾರ್ಟೆಂಟ್ ಮದುವೆ ಬಗ್ಗೆ ನಿಮ್ಮ ಅಭಿಪ್ರಾಯ ಅದು ನನ್ನ ತಲೆಯಲ್ಲೂ ಇಲ್ಲ ದಟ್ ಈಗ ನನ್ನ ಮದುವೆ ಆಗಬೇಕು ಅಂತ ಈಗ ಮೈ ಓನ್ಲಿ ಗೋಲ್ ಗೋಲ್ಸ್ ಟು ಬಿಕಮ್ ಅ ಗುಡ್ ಆ್ಯಕ್ಟರ್ ಸುಳ್ಳು ಹೇಳ ಸ್ನೇತಲ್ ಇದುವರೆಗೂ ನಾನು ಎಲ್ಲೆಲ್ಲಿ ಸುಳ್ಳು ಹೇಳಿದಿನೋ ಎಲ್ಲ ಕಡೆ ಸಿಗಾಕೊಂಡಿದ್ದೀನಿ ಐ ವಿಲ್ ಗ್ ಮೈನಸ್ ಟೆನ್ ಮೈನಸ್ ಟೆನ್ ಓಕೆ ತುಂಬಾ ಕೆಟ್ಟದಾಗ ಸುಳ್ಳು ಹೇಳ್ತೀನಿ ಅಂದ್ರೆ ಐ ಕ್ಯಾನ್ ಸೆಲ್ ಸ್ಟ್ ಸೊ ಲೈಕ್ ಸ್ಟಫ್ ಬಗ್ಗೆ ಎಲ್ಲ ಹೋಗ್ಬಿಟ್ಟು ನಿಮ್ ಯಾವ್ದೊಂದು ಹುಡುಗಿಗೂ ಎಲ್ಲ ಒಂದು ಹುಡುಗಂಗೋ ಏನೋ ಒಂದು ವಿಚಾರ ಕನ್ವಿನ್ಸ್ ಮಾಡ ಕನ್ವಿನ್ಸಿಂಗ್ ಐ ಎಮ್ ಗುಡ್ ಲೈಕ್ ಸೆವೆನ್ ಟು ಏಟ್ ಸೆವೆನ್ ಟು ಏಟ್ ಡೌ ಮಾಡೋದ್ರಲ್ಲಿ ತ್ರೀ ಫೋರ್ ಅಷ್ಟೇನಾ ಏನ್ ನಿಮ್ಮನ್ನು ನೀವು ತುಂಬಾ ಕ್ಯಾಮ್ರಾ ಇದೆ ಅನ್ಬಿಟ್ಟು ಏನಾದ್ರು ಒಳ್ಳೆಯವರು ಅಂತ ತೋರ್ಸ್ಕೊಳ್ತಾ ಇದ್ದಾರೆ ಸ್ನೇಹಿತರೆ ಇಲ್ಲ ಸರ್ ಅಂದ್ರೆ ಇಡೀ ಕರ್ನಾಟಕ ನೋಡಿದೆ ಅಂತ ಏನು ಆತರ ಟ್ಯಾಲೆಂಟ್ ಎಲ್ಲ ಇಲ್ಲ ಡವ್ ಮಾಡೋದು ಆ ತರ ಟ್ಯಾಲೆಂಟ್ ಎಲ್ಲ ಇರಬೇಕು ಆತರ ಟ್ಯಾಲೆಂಟ್ ಇದ್ರೆ ಇರ್ಲೇಬೇಕು ಯಾ ಯಾ ಅಂದ್ರೆ ಸಿ ಆಕ್ಟಿಂಗ್ ಡೌ ಮಾಡಕ್ ತುಂಬಾ ಡಿಫ್ರೆನ್ಸ್ ಇದೆ ಬಟ್ ಆತರ ಟ್ಯಾಲೆಂಟ್ ಎಲ್ಲ ಇದ್ರೆ ನಮ್ ಇಂಡಸ್ಟ್ರಿ ತುಂಬಾ ಒಳ್ಳೇದು ಕಂಟೆಂಟ್ ಕೊಡಬಹುದು ರಿಯಾಲಿಟಿ ಶೋಸ್ ರಿಯಾಲಿಟಿ ಶೋ ಕರೆಕ್ಟ್ ರಿಯಾಲಿಟಿ ಶೋಸ್ ಅಲ್ಲಿ ಗೆದ್ದಿರೋರು ಇದ್ದಾರೆ ಅಲ್ವಾ ಅದ್ರ ಬಗ್ಗೆ ಎಲ್ಲ ಮಾತಾಡೋದ್ ಬೇಡ ಬಟ್ ಯಾ ಕ್ವಾಡ್ಲೆ ಕೊಡೋದ್ರಲ್ಲಿ ಸ್ನೇಹಿತರು ರ್ಯಾಂಕಿಂಗು ಅಂದ್ರೆ ನಾನು ಹ್ಯಾವ್ ಟು ಬಿ ವೆರಿ ಕಂಫರ್ಟಬಲ್ ವಿತ್ ಸಮನ್ ನಾನು ಓಪನ್ ಟೈಮ್ ತಗೋತೀನಿ ಐ ಆಮ್ ಕಂಫರ್ಟೆಲ್ ವಿತ್ ದಟ್ ಪರ್ಸನ್ ತುಂಬಾ ಟಾರ್ಚರ್ ಕೊಡ್ತೀನಿ ತುಂಬಾ ಅಡಿಗೆ ಮಾಡಕ್ ಬರತ್ತಾ ನೋಡಿದೀರಾ ಕಾಫಿ ಮಾಡೋದು ನಾನು ಅಂದ್ರೆ ಆ ತರ ಏನ್ ಬರಲ್ಲ ಏನು ಬರಲ್ಲ ಸ್ನೇಹಿತ ಅವರೇ ವೆರಿ ನೈಸ್ ಟಾಕಿಂಗ್ ಟು ಯು ನಿಮ್ಮ ಆಸೆಗಳ ಪ್ರಕಾರ ನಿಮ್ಗಿನ್ನು ಹೆಚ್ಚಿನ ಅವಕಾಶ ಮತ್ತು ಬಹು ಎತ್ತರದ ಯಶಸ್ಸು ಆದಷ್ಟು ಬೇಗ ನಿಮ್ದಾಗ್ಲಿ ಅಂತ ನಮ್ಮ ವಾಹಿನಿ ಮುಖಾಂತರ ಆಶಿಸ್ತೀವಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಥ್ಯಾಂಕ್ ಥ್ಯಾಂಕ್ ಯು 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 ಮಚ್ ಎಸ್ ನೋಡಿದ್ರಲ್ಲ ವೀಕ್ಷಕರೇ ನಟ ಸ್ನೇಹಿತ್ ಗೌಡ ಅವರ ಮಾತುಗಳನ್ನ ನಿಜವಾದ ಪ್ರಾಮಾಣಿಕತೆ ಮತ್ತು ಪರಿಶ್ರಮ ನಿಮ್ಮಲ್ಲಿದ್ರೆ ಖಂಡಿತವಾಗಿಯೂ ಒಂದಲ್ಲ ಒಂದು ದಿನ ಎತ್ತರದ ಯಶಸ್ಸು ನಿಮ್ಮದಾಗುತ್ತೆ ಅನ್ನುವಂಥದ್ದು ಸ್ನೇಹಿತ ಅವರ ಮಾತುಗಳಾಗಿತ್ತು ಇದಾಗಿತ್ತು ಹೊತ್ತಿನ ವಿಶೇಷ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್ ಇದು ಸತ್ಯಾನ್ವೇಷಣೆಯ ಅನ್ವೇಷಣೆಯ Oh,